ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಯಾವ ಒಂದು ರೈತರು ತೆಂಗಿನಕಾಯಿ ಬೆಳೆದಿದ್ರಲ್ಲ, ಅದರಲ್ಲಿ ಕೂಡ ಅವರಿಗೆ ಖುಷಿಯ ವಿಚಾರ. ಕೆಲವು ಜನರಿಗೆ ರೇಟ್ ಗೊತ್ತಿರೋದಿಲ್ಲ, ಸುಮಾರು 10 ರೂಪಾಯಿನೋ 20 ರೂಪಾಯಿಗೂ ತೆಂಗಿನಕಾಯಿ ಮಾರ್ತಾ ಇರ್ತಾರ. ಆದ್ರೆ ಈಗ ಪ್ರಸ್ತುತ ದರ ಎಷ್ಟಿದೆ ಅಂತ ಕೇಳಬಹುದು, ತುಂಬಾ ಜನ ರೈತರಿಗೆ ಡೌಟ್ ಇರತ್ತೆ. ನೋಡಿ, ಪ್ರಸ್ತುತ ತೆಂಗಿನಕಾಯಿ ದರ ಎಷ್ಟಿದೆ ಅಂದ್ರೆ 65 ರೂಪಾಯಿದಿಂದ 70 ರೂಪಾಯಿ ತನಕ ಈಗ ತೆಂಗಿನಕಾಯಿ ದರ ಆಗಿದೆ. ಯಾಕಾಗಿದೆ ಏನು ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಅದರಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ಇದರ ಜೊತೆಯಲ್ಲೇ ಇನ್ನೊಂದು ಗುಡ್ ನ್ಯೂಸ್ ಆಗಿರತ್ತೆ, ಎರಡು ಗುಡ್ ನ್ಯೂಸ್ ಆಗಿರತ್ತೆ ರಾಜ್ಯ ಸರ್ಕಾರದ ಬಂದಂತ ಗುಡ್ ನ್ಯೂಸ್. ಆ ಗುಡ್ ನ್ಯೂಸ್ ಏನು ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಮತ್ತೆ ಈ ಒಂದು ತೆಂಗಿನಕಾಯಿ ಯಾವುದು ಏನು ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದೇ ತಿಳಿಸ್ಕೊಡ್ತಾನೆ. ಈ ಒಂದು ಕ್ವಿಂಟಲ್ ಕೊಬ್ಬರಿ ಧಾರಣೆ ಎಷ್ಟಿದೆ ಅಂದ್ರೆ 19,000. 19,000 ಅಷ್ಟೇ ಅಲ್ಲ, ಅದಕ್ಕಿಂತ ಮೇಲ್ಪಟ್ಟು ಕೂಡ ದಾಟಿರುವಂತದ್ದು. ಇದನ್ನ ಅರ್ಥ ಮಾಡ್ಕೋಬೇಕು. ಬರೀ ಒಂದು ತೆಂಗಿನಕಾಯಿ ಎಷ್ಟಿದೆ ಅಂತ ಕೇಳಬಹುದು, 65ರಿಂದ 70 ರೂಪಾಯಿ ತನಕ ಒಂದು ತೆಂಗಿನಕಾಯಿ ಮಾರ್ತಾ ಇದೆ, ಮಾರಾಟ ಮಾಡ್ತಾ ಇದೆ. ಯಾಕಂದ್ರೆ ಈಗ ನೋಡ್ತಾ ಇರ್ಬೋದು, ಪ್ರಸ್ತುತ ಬೇಸಿಗೆ ಬಂದಿದೆ. ಬೇಸಿಗೆದಲ್ಲಿ ಗಂಟು ಒಣಗೋದು ಸಾಮಾನ್ಯವಾಗಿ, ಅಂದ್ರೆ ನೀರು ಕುಡಿದು ಕೂಡ ನೀರಡಿಸಿ ಹೋಗೋದಿಲ್ಲ. ಅದರಲ್ಲಿ ಒಂದು ತೆಂಗಿನಕಾಯಿ ಎಳೆನೀರನ್ನ ಕುಡಿತಾರೆ, ಕೆಲವು ಜನ ಕುಡಿತಾರೆ, ಇನ್ನು ಕೆಲವು ಜನ ಈ ರೀತಿಯ ಸೆವೆನ್ ಆಫ್ ಈ ಕೂಲ್ ಡ್ರಿಂಕ್ಸ್ ಅನ್ನ ಕುಡಿತಾರೆ. ಆದ್ರೆ ತೆಂಗಿನಕಾಯಿ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ತೆಂಗಿನಕಾಯಿ ಏನಾದ್ರು ಕುಡಿದ್ರೆ ಒಂದು ಸಲಾಂ ಬಟ್ಲಿ ಇರತ್ತಲ್ಲ, ಆ ಒಂದು ಸಲಾಂ ಬಟ್ಲಿ ಹಚ್ಚಿದಾರೋಗತ್ತೆ. ಅದನ್ನ ಅರ್ಥ ಮಾಡ್ಕೋಬೇಕು. ತುಂಬಾ ಅಂದ್ರೆ ತುಂಬಾ ಒಳ್ಳೆಯದು ತೆಂಗಿನಕಾಯಿ ನೀರು, ಅದರಲ್ಲಿ ಕೂಡ ಎಳೆ ನೀರು ತುಂಬಾ ಒಳ್ಳೆಯ ನಮ್ಮ ಒಂದು ಆರೋಗ್ಯಕ್ಕೆ. ಅದೇ ರೀತಿಯಾಗಿ ಎಷ್ಟೆಷ್ಟು ಏನು ಅಂತ ದರ ಆಗಿದೆ ಅಂತ ಗೊತ್ತಿಲ್ಲ ರೈತರಿಗೆ, ಅದನ್ನ ಅರ್ಥ ಮಾಡ್ಕೋಬೇಕು. ಒಂದು ಕ್ವಿಂಟಲ್ ಕೊಬ್ಬರಿ ಧಾರಣೆಗೆ 19,000 ರೂಪಾಯಿ, ಅದಕ್ಕಿಂತ ಹೆಚ್ಚು ಕೂಡ ಆಗ್ತಾ ಇದೆ, 25,000 ತನಕ ಆಗಿಬಿಟ್ಟಿದೆ ಒಂದು ತೆಂಗಿನಕಾಯಿ. ಎದ್ರ ಸಲುವಾಗಿ ಇದೆ ಅಂದ್ರೆ ಯುಗಾದಿ ಹಬ್ಬದ ನಿಮಿತ್ತವಾಗಿ ತುಂಬಾ ಜನ ಅಂದ್ರೆ ದೇವ್ರಿಗೆ ಹೋಗ್ತಾರೆ. ಅದರ ನಂತರ ಪ್ರತಿಯೊಂದಕ್ಕೂ ತೆಂಗಿನಕಾಯಿ ಬೇಕಾಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಇಷ್ಟೊಂದು ಧಾರಣೆ ಹೆಚ್ಚಾಗಿರುವಂತದ್ದು, ತೆಂಗಿನಕಾಯಿ ಬೆಲೆ ಹೆಚ್ಚಾಗಿದೆ. ಅದರಲ್ಲಿ ಕೂಡ ಪ್ರಸ್ತುತವಾಗಿ ಎಷ್ಟೆಷ್ಟು ರೈತರು ಮಾಡ್ತಿದ್ದಾರೆ ಅಂದ್ರೆ 65 ರೂಪಾಯಿದಿಂದ 70 ರೂಪಾಯಿ ತನಕ ಒಂದು ತೆಂಗಿನಕಾಯಿ ಮಾರಾಟ ಮಾಡ್ತಿದ್ದಾರೆ. ಒಂದು ತೆಂಗಿನಕಾಯಿ ಮೊದಲಿಗೆ ಎಷ್ಟಿತ್ತು, 15 ರೂಪಾಯಿನೋ ಅಥವಾ 5 ರೂಪಾಯಿನೋ, ಸಾರಿ 5 ರೂಪಾಯಿ ಅಲ್ಲ, 15 ರೂಪಾಯಿ, 13 ರೂಪಾಯಿ, ಅದೇ ರೀತಿ 20 ರೂಪಾಯಿ, 25 ರೂಪಾಯಿ ಇಷ್ಟಿತ್ತು. ಅದ್ರ ಬಳಿಕ 45 ರೂಪಾಯಿ ಆಯ್ತು. ಅದೇ ರೀತಿಯಾಗಿ ಈಗ 50 ರೂಪಾಯಿ ಆಯ್ತು. ಅದ ನಂತರ 60 ರೂಪಾಯಿ ಆಯ್ತು. ಅದ ನಂತರ ಈಗ ಪ್ರಸ್ತುತ 60ರಿಂದ 70 ರೂಪಾಯಿ ತನಕ ಮಾರಾಟ ಮಾಡ್ತಿದೆ. ಅದರಲ್ಲಿ ಕೂಡ ಕೆಲವೊಂದು ತೆಂಗಿನಕಾಯಿ ಇದ್ದಾವೆ. ಮಧ್ಯಮ ಗಾತ್ರದ ತೆಂಗಿನಕಾಯಿಗೆ ಸುಮಾರು 50ರಿಂದ 60 ರೂಪಾಯಿ ಸಿಗತ್ತೆ. ಅದೇ ರೀತಿಯಾಗಿ ಹೈ ಗಾತ್ರದ ತೆಂಗಿನಕಾಯಿಗೆ 60ರಿಂದ 70 ರೂಪಾಯಿ ಸಿಗತ್ತೆ. ಅದ ನಂತರ ಸಣ್ಣ ಗಾತ್ರದ ತೆಂಗಿನಕಾಯಿಗೆ 25 ರೂಪಾಯಿದಿಂದ 40 ರೂಪಾಯಿ ತನಕ ಮಾರಾಟ ಇದೆ. ಸಾಮಾನ್ಯವಾಗಿ ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಇದನ್ನೆಲ್ಲ ದರ ಹೆಚ್ಚಿಗೆ ಮಾಡಿದ್ದಾರೆ, ಇದನ್ನ ಅರ್ಥ ಮಾಡ್ಕೋಬೇಕು. ಈಗ ಬೇಸಿಗೆ ಕೂಡ ಬಂದಿದೆ, ಅದರಲ್ಲಿ ಕೂಡ ಕೆಲವು ಜನ ತೆಂಗಿನಕಾಯಿ ಎಳೆನೀರನ್ನು ಕುಡಿತಾರೆ, ಅದ್ರ ಸಲ ಕೂಡ ಹೆಚ್ಚಿಗೆ ಆಗಿದೆ. ಒಂದು ಎಳೆನೀರಿಗೆ ಸುಮಾರು ಬೆಂಗಳೂರಿನಲ್ಲಿ 60ರಿಂದ 70 ರೂಪಾಯಿ ಅಥವಾ 80ರಿಂದ 90 ರೂಪಾಯಿ ತನಕ ಒಂದು ಎಳೆನೀರಿಗೆ ಇದೆ.
ಬೇಸಿಗೆ ಸಮಯದಲ್ಲಿ ಎಳನೀರು ಉತ್ತಮ ಬೆಲೆಗೆ ಮಾರಾಟ ಆಗತ್ತೆ. ಎಷ್ಟಂದ್ರೆ 40 ರೂಪಾಯಿದಂತೆ ಒಂದು ಎಳೆನೀರಿನಿಂದ 60 ರೂಪಾಯಿ ತನಕ ಕೂಡ ದಾಟಿರುವಂಥದ್ದು. ಇನ್ನು ಇಷ್ಟು ಸ್ನೇಹಿತರೆ, ಎಳೆನೀರು ಅದೇ ರೀತಿಯಾಗಿ ತೆಂಗಿನಕಾಯಿ ದರಕ್ಕೆ ಸಂಬಂಧಪಟ್ಟಂತೆ ಒಂದು ಸಾರಿ ನಿಮ್ಮ ಕಡೆ ಎಷ್ಟು ತೆಂಗಿನಕಾಯಿ ಬೆಲೆ ಇದೆ ಅಂತ comment ತಿಳಿಸಿ.